ಸೊ ನನ್ನ ಮೊದಲ Kannada ಗುರುಗಳು ಅಂದರೆ Ravichandran ಅವರು, <laughs> Kashinath ಅವರು. Kashinath ಅವರಂತೂ ಈಗಲೂ ನಾನು ಎಲ್ಲೋ ಅಂದರೆ ಅದು ನೀವು ನಂಬ್ತಿರೋ ಬಿಡ್ತಿರೋ I don't know, ಜನ ನಗ್ತಾರೆ, ಬಟ್ Kashinath ಅವರ ಸಿನಿಮಾದಲ್ಲಿ ಇರೋ ಬರವಣಿಗೆ ಇದೆಯಲ್ಲ, it is something else. ನಾನು ಇಂಜಿನಿಯರಿಂಗ್ ಅಂತ Hassan ಕ್ಕೆ ಬಂದಿದ್ದು. ಹಾಂ, ಅಲ್ಲಿ Kannada ನಾನು ಕಲ್ತಿದ್ದು ಹೇಗೆ ಅಂದರೆ, ಹಾಸ್ಟೆಲಲ್ಲಿ ಒಂದೇ TV, ಆ ಟಿವಿಯಲ್ಲಿ Kannada ಚಾನಲ್ಸ್ ಮಾತ್ರ. ಸೊ ನನ್ನ ಮೊದಲ Kannada ಗುರುಗಳು ಅಂದರೆ Ravichandran ಅವರು, <laughs> Kashinath ಅವರು. Kashinath ಅವರಂತೂ ಈಗಲೂ ನಾನು ಎಲ್ಲೋ ಅಂದರೆ ಅದು ನೀವು ನಂಬ್ತಿರೋ ಬಿಡ್ತಿರೋ I don't know, ಜನ ನಗ್ತಾರೆ, ಬಟ್ Kashinath ಅವರ ಸಿನಿಮಾದಲ್ಲಿ ಇರೋ ಬರವಣಿಗೆ ಇದೆಯಲ್ಲ, it is something else. Kashinath ಅವರು. ಆಮೇಲೆ ನನ್ಗೆ TV ನೋಡೋಕೆ ಅವಕಾಶ ಸಿಗ್ತಿದ್ದು ರಾತ್ರಿ ಎಲ್ಲ ಅಭ್ಯಾಸ ಎಲ್ಲ ಆದಮೇಲೆ ಕೂತ್ಕೊಳ್ತಾ ಇದ್ದೆ. ಹಾಗಾಗಿ ಮಿಡ್ ನೈಟ್ ಮಸಾಲ ನೋಡ್ತಾ ಇದ್ದೆ ನಾನು, ಟೈಗರ್ ಪ್ರಭಾಕರ್ ಅವರು. ಸೊ ಇದೇ ನಮ್ಗೆ ಫಸ್ಟ್ ಗುರುಗಳೇ ಇವರು. ಆಮೇಲೆ Kannada ರಿಕ್ವೆಸ್ಟ್ ಶೋ ಅಲ್ಲಿ ಆ್ಯಂಕರ್ಸ್ ಇರ್ತಾ ಇದ್ರಲ್ಲ ಅವರು. ಹಾಗಾಗಿ ನನಗೆ ಮೊದಲು ಏನು ಅನ್ಸೋದಂದರೆ, TV volume ಕಡಿಮೆ ಮಾಡಿ is a very popular Kannada statement, because ಎಲ್ಲ TV madam TV volume ಕಡಿಮೆ ಮಾಡಿ, TV volume ಕಡಿಮೆ ಮಾಡಿ ಇದೇ ಹೇಳ್ತಾ ಇದ್ರು ಅವರು. ಸೊ TV volume ಕಡಿಮೆ ಮಾಡಿ was my first Kannada sentence, TV volume ಕಡಿಮೆ ಮಾಡಿ ಅಂತ. ಸೊ ನಾನು Kannada ಕಲ್ತಿದ್ದು ಅದನ್ನು ನೋಡಿ ನೋಡಿ ಬಹಳ ಸಹಜವಾಗಿ Kannada ಕಲ್ತಿದ್ದು ನಾನು. ಅಂದರೆ ಅದನ್ನು ಯಾರು teacher, you talk to me in Kannada, I will reply in Kannada, teach me Kannada, ಯಾವುದೋ ವಾಟ್ಸಾಪ್ ಗ್ರೂಪ್ ಜಾಯಿನ್ ಮಾಡಿ ಅಲ್ಲ, ಕೇಳಿ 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 ಅರ್ಧಂಬರ್ಧ ಮಾತಾಡಿ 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 ಕಲ್ತಿದ್ದು ನಾನು.